ಕತ್ತಿಯಂಗ ತಿರುಗಬ್ಯಾಡ ತಿಂದ ಪಡಿಯ ಕುಳ್ಳ.
ಗರವಿನಿಂದ ನಡೆದಾರ ಗುರುವುದು ದೊಡ್ಡ ಕೊಳ್ಳ.
ಮಾಯಾದ ಸಂಸಾರ ಮಡಗುಮ್ಮ ಬಾಳ.
ಮಾಯಾದ ಸಂಸಾರ ಮಡಗೊಮ್ಮ ಬಾಳ.
ಈಸಿ ಜಯಿಸಬೇಕು ತಮ್ಮ ಇದರೊಳ. ಧರ್ಮದ
ಓ
ಧರ್ಮದ ದಾರಿ ಹಿಡಿಯೋ ಬಾಳ ಐತೆ ಸರಳ.
ಓ
ಈ ಜನ್ಮ ತಿಳ್ತಮ್ಮ,
ಏ ಜಲಮ ತಿಳತಮ್ಮ ಆಗಬ್ಯಾಡ ಹಾಳೆ.
ಗುರುವಿನ ಗುಲಮನಾಗು ಕೊಡತನ ವರಗಾಲ ಧರ್ಮದ
ಓ
ಮಾದ ದಾರಿ ಎಳೆಯ ಬಾಳಯತೆ ಸರಳ. ಓ
ಕತ್ತಿಯಂಗ ತಿರುಗಬ್ಯಾಡ ತಿಂದ ಪಡಿಯ ಕುಳ್ಳ.
ಗುರುವಿನಿಂದ ನಡೆದಾರ ಮುಂದ ದೊಡ್ಡ ಕೊಳ್ಳ.
ಮಾಯಾದ ಸಂಸಾರ ಮಡಗುಮ್ಮ ಬಾಳ.
ಮಾಯಾದ ಸಂಸಾರ ಮಡಗೊಮ್ಮ ಬಾಳ.
ಈಸಿ ಜಯಿಸಬೇಕು ತಮ್ಮ ಇದರೊಳ. ಧರ್ಮದ ಧರ್ಮದ ದಾರಿ ಹಿಡಿಯೋ ಬಾಳ ಐತೆ ಸರಳ.
ಓ
ಈ ಜನ್ಮ ತಿಳ್ತಮ್ಮ,
ಏ ಜಲಮ ತಿಳತಮ್ಮ ಆಗಬ್ಯಾಡ ಹಾಳೆ.
ಗುರುವಿನ ಗುಲಮನಾಗು ಕೊಡತನ ವರಗಾಲ.
ಧರ್ಮದ ದಾರಿ ಎಳೆಯ ಬಾಳೈತೆ ಸರಳ.
ನನ್ನವರು ಅಂತೀವಿ ಅಂದರ ಮಕ್ಕಳ.
ಹೆಂಗ ಮಾಡಿ ವಾಲೆ ಕೊಳ್ಳ ತುಂಬಿಟ್ಟನ ಹಳ್ಳ.
ತಿದ್ದಿಯುವಾಗ ಬುದ್ಧಿಯರ ನಾರದ ಗುರುಗೋಳ.
ಬುದ್ಧಿ ನಾರದ
ಗುರುಗಳ
ವಾಲಿಕುಲ ಮುಂದವನೇ ವಾಲ್ಮೀಕಿ ಋಷಿಗಳ. ಧರ್ಮದ ಧರ್ಮದ ದಾರಿ ಹಿಡಿಯೋ ಬಾಳೈತೆ ಸರಳ.
ಓ ಓ ಈ ಜನ್ಮ ತಮ್ಮ
ಸದ್ಗುರುವೇ ಎಲ್ಲರವೇ ಗುರು ಸಿದ್ಧಾರೂಢ.
ಸ್ವಾಮಿ ದಯೆ ತೋರು.
ಪುಷ್ಪಗಳು ಹೇ ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಏಳು.
ಜಗಳ ಏಳು ತುಂಬೆಗಳ ರಸ ತುಂಬೆ ಹಾಡುತ್ತಿದೆ ಕೇಳು. ಓ
ಏ ನನ್ನವರು
ಇದೇ ಏನೋ ಅಂದೆ, ಏನದ?
ನಾರದ ಗುರುಗಳು.
ಅದಲ್ಲ, ಇವಂಗಂದ ಪಟ್ಲೆ ಹೆಂಗನ್ನತ್ತ ಏನದು?
ನಾರದ ಗುರುಗಳು. ಸದ್ಗುರುವೇ ಎಲ್ಲಿರುವೆ ಗುರು ಸಿದ್ಧಾರೂಢ ಉದಯವಾಯಿತ ಏಳು ಸ್ವಾಮಿ ದಯ ತೋರು.
ಹಾ ಹಾ ಹ್ಮ್ ಹಾ
ಪುಷ್ಪಗಳು ಪರಿಮಳ ಸೂಸುತ್ತಿದೆ ಏಳು, ದುಂಬಿಗಳು ರಸ ತುಂಬಿ ಹಾಡುತ್ತಿದೆ ಕೇಳು.
ಹ್ಮ್. ಈ ಹಾಡು ಯಾರು ಹಾಡ್ಯಾರು?
ಯಾರು ಹಾಡ್ಯಾರು? ರಾಜ್ಕುಮಾರ್ ರೀ.
ಇದನ್ನೆಲ್ಲ ಕೇಳ್ಯಾರ ಅವ್ರು.
ಕೇಳ್ಯಾರ್ರಿ? ಏ ಹೋಗ್ಯಾರ ಅಣ್ಣ.
ನಿನ್ನು ಏನಾರೇ ಹೊಸವಿದ್ರ ಹೇಳ, ಹಾಡಿದ ಹಾಡು ಬೇಡ.
ಹಾ, ಹೌದು ಹೌದು ಹೌದು, ದಾಟಿ ಹಾಡ್ಯದ್ರಿ ನಾವ.
ಏ ಹಾಡ್ದ ಹಾಡು ಹಾಡಂಗಿಲ್ಲ ಒಟ್ಟ.
ಹಾ, ಒಟ್ಟ ಹಾಡಂಗಿಲ್ಲ.
ಇಲ್ಲ, ಹಾಡದ ಹಾಡು ಒಟ್ಟ ಹಾಡಂಗಿಲ್ಲ.
ಹಾ, ಒಟ್ಟ ಹಾಡುವಂಗಿಲ್ಲ ಹೊಸಾದ.
ಉಣ್ಣುವಂತ ಊಟ ಇವತ್ತು ರೊಟ್ಟಿ ತಿನ್ನು ಅಂದ್ರೆ ನಾಳೆ ಆ ರೊಟ್ಟಿ ತಿನ್ನಂಗಿಲ್ಲ. ಇಲ್ಲ, ನಾಳೆ ವೆರೈಟಿನೇ ಬೇರೆ.
ಹೌದು,
ಜಗತ್ತಿನೊಳಗೆ ಒಂದು ಮಾತು ಹೇಳ್ತೀನಿ, ಗುಣದಿಂದ ಏನು ಕೆಲಸ ಆಗ್ತದೆ?
ಏನಾಗೈತ್ರಿಪ್ಪ ಗುರುಜಿ ಅವ್ರ?
ಇವತ್ತ ಗುಣದ ಪಾಲು ನಮಗ ಬಂದದ, ಹಣದ ಪಾಲು ನಿಂಗಪ್ಪನವ್ರಿಗೆ ಬಂದದ.
ಹೌದು.
ತ್ರೇತಾಯುಗದೊಳಗ 6 ಕೋಟಿ ಆಯುಷ್ಯದ್ದಿರತಕ್ಕಂತ ರಾವಣಾಸುರ 6 ತಿಂಗಳ ತಿಂತಿದ್ದ, 6 ತಿಂಗಳ ಮನಗ್ತಿದ್ದ ಕುಂಭಕರ್ಣ.
ಹಾ, ಕುಂಭಕರ್ಣ. ಹೌದು
ಹೌದಾ? ಅವರಿಬ್ಬರು ಕೆಳಗ 3 ನಂಬರ್ ವಿಭೀಷಣ.
ಹಾ ಹಾ ಹಾ, ಹೌದ್ರಿಪ್ಪ ಹೌದು.
ಒಂದೇ ಒಂದು ಮಾತ ನಿಮ್ಮ ಮುಂದೆ ಹೇಳ್ತೀನಿ, ರಾವಣಾಸುರ ಅಣ್ಣಗ, ಅಣ್ಣ ಕುಂಭಕರ್ಣಗ ವಿಭೀಷಣ ಹೇಳ್ತಿದ್ದ, ಅಣ್ಣ
ಅಣ್ಣ
ನೀವು ನಡೆಯುವಂತ ನಡತಿ ಒಳ್ಳೇದಲ್ಲ, ನಿಮ್ಮಲ್ಲಿದ್ದಿರ್ತಕ್ಕಂತ ಗುಣ ಒಳ್ಳೇದಲ್ಲ, ದಾನದಲ್ಲಿ ಕಾಲಹರಣ ಮಾಡ್ರಿ, ಒಳ್ಳೆ ಸತ್ಪಾತ್ರಕ್ಕ ಸಲ್ಲಿಸ್ರಿ, ನಾವು ಒಳ್ಳೆ ಗುಣವಂತರಾಗಬೇಕು, ನಾವು ಮಾಡುವಂತ ಧರ್ಮ ನಮ್ಮನ್ನ ಕಷ್ಟ ಕಾಲಕ್ಕೆ ಬಂದ ಕಾಯ್ತದಪ್ಪ, ಈ ಕೆಟ್ಟ ಬುದ್ಧಿ ಬಿಡ್ರಿ, ಈ ಕೆಟ್ಟ ಗುಣ ಸುಟ್ಟ ನಡ್ರಿ ಅಂತ ವಿಭೀಷಣಿ ಹೇಳ್ತಿದ್ದ.
ಒಳ್ಳೇದಲ್ಲ, ಹೌದು ಹೌದು ಹೌದು. ಹಾ, ಹೌದು. ಹಾ,
ಆದ್ರೂ ಕೂಡ ಕುಂಭಕರ್ಣ ರಾವಣಾಸುರ ಅನ್ನಗಳು ಇಬ್ಬರು ತಮ್ಮನ ಮಾತು ಮೀರಿ ಹೋದ್ರು.
ಹೇ ಹೌದಲ್ರಿಪ್ಪ ಹೌದು.
ಮೀರಿ ಹೋಗಿ ಸೀತಾದೇವಿನ ತಂದದ್ದಕ್ಕಾಗಿ ಹನುಮಂತ ಲಂಕಾಪಟ್ಟಣ ಸುಟ್ಟ.
ಹಾ,
ರಾಮನ ಕೈಯಾಗ ಕುಂಭಕರ್ಣಂದು ಮತ್ತು ರಾವಣಾಸುರಂದು ಮರಣ ಆಯ್ತು.
ಏ ಮರಣ ಆಯ್ತಲ್ರಿಪ್ಪ.
ವಿಭೀಷಣನಿಂದ ಒಳ್ಳೆಯ ಗುಣ ಇತ್ತನ್ನೋ ಸಂಬಂಧ ಲಂಕಾ ಪಟ್ಟಣ ಅಧಿಪತಿಯಾಗಿ ಅದೇ ಲಂಕಾ ಆಳಾಕ ಶ್ರೀರಾಮ ದೇವರು ಹಚ್ಚಿದ ವಿಭೀಷಣನಲ್ಲಿದ್ದಿರ್ತಕ್ಕಂಥ ಒಳ್ಳೆ ಗುಣಕ್ಕೆ ಮೆಚ್ಚಿ.
ಆಹಾ.
ಇದರೊಳಗೆ ತಂದು ಏನು ತಕರಾರು ಹಸ್ತಿರಿ ಹಸ್ತಿರಿ ನಿಂಗಪ್ಪನವ್ರು. ಇದು ಗುಣದಿಂದ ವಿಭೀಷಣಗೆ ಪಟ್ಟ ಬಂದದ ಅಂತ ನಾನು ವಾದದ.
ವಾದದ.
ಹನುಮಂತನಾಗಿರ್ತಕ್ಕಂಥವ, ವಿದ್ಯಾವಂತನಾಗಿರ್ತಕ್ಕಂಥವ, ಬಂಗಾರದ ಲಂಕಾ ಆಳುವಂತವ, 6 ಕೋಟಿ ಆವೇಶದೊಳಗೆ 3 ಕೋಟಿ ಉಳಿಲಿಲ್ಲ, ಅರ್ಧಕ್ಕ ಸತ್ವಾದ.
ಹೌದು.
3 ಕೋಟಿ ಲಿಂಗ ಸ್ಥಾಪನಾ ಮಾಡಬೇಕಾಗಿತ್ತು, 3 ಲಿಂಗನು ಸ್ಥಾಪನಾ ಮಾಡ್ಲಿಲ್ಲ. ರಾವಣಾಸುರ ಮರಣ ಹೊಂದಿದ. ವಿಭೀಷಣನಲ್ಲಿ ಒಳ್ಳೆ ಗುಣ ಇತ್ತು, ಅವ ಪಟ್ಟಕ್ಕೆ ಏರಿದ.
ಆಹಾ.
ರಾವಣಾಸುರ ಆನೆಯಾಗಿ ಕಬ್ಬ ಹೊಡೆದ.
ಹೌದು.
ವಿಭೀಷಣ ಇರುವಿಯಾಗಿ ಸಕ್ಕರೆ ಮೇದ.
ಸಕ್ಕರೆ ಮೈದಾನ ಪಕ್ಕು.
ಅವನ ಗುಣಕ್ಕೆ ಮೆಚ್ಚಿ ರಾಮದೇವರು ಪಟ್ಟಗಟ್ಟಿದ ಅನ್ನುವಂತ ಮಾತನ್ನ ತಮ್ಮ ಮುಂದೆ ಹೇಳುತ್ತಾ, ಇವತ್ತಿನ ದಿವಸ ಗುಣದಿಂದ ಜಗತ್ತಿಗೆ ಕಲ್ಯಾಣದ, ಗುಣದಿಂದ ಮಾನವ ಜನ್ಮಕ್ಕ ಜಯಾದ, ಮಾನವ ಜನ್ಮಕ್ಕ ಸಫಲ ಆಗ್ಬೇಕಾದ್ರೆ ಅವನಲ್ಲಿದ್ದಿರ್ತಕ್ಕಂತ ಒಳ್ಳೆಯ ಗುಣ,
ಹೌದು. ಒಳ್ಳೆ ಗುಣ. ಹೌದು.
ಅನ್ನುವಂತ ಮಾತನ್ನ ಹೇಳಿ, ನನ್ನವರು ಅಣತೀವಿ ಎಂದರ ಮಕ್ಕಳ
ಹೆಂಗೆ ಮಾಡಿ ವಾಲಿ ಕುಳ್ಳ ತುಂಬಿಟ್ಟನ ಹಳ್ಳ.
ತಿದ್ದಿಯುವಾಗ ಬುದ್ಧಿಯರ ನಾರದ ಗುರುಗೋ
ಮಗ ಬುದ್ಧಿಯರ ಮಾರದ ಗುರುಗಳ.
ವಾಲಿಕುಲ್ಲ ಮುಂದ ಅವನ ವಾಲ್ಮೀಕಿ ಋಷಿಗಳ. ಧರ್ಮದ ಧರ್ಮದ ದಾರಿ ಹಿಡಿಯೋ ಬಾಳ ಐತಿ ಸರಳ.
ಈ ಜನ್ಮ ತಮ್ಮ
ಏ ಜಲ ಮಾತೆಳ ತಮ್ಮ ಆಗಬ್ಯಾಡ ಹಾಳೆ.
ಗುರುವಿನ ಗುಲಮನಾಗ ಕೊಡತನ ವರಗಾಲ.
ಧರ್ಮದ ಓ
ಧರ್ಮದ ದಾರಿ
ಬಾಳೈತೆ ಸರಳ.
ಓ
ಮಂದಿ ಕಡೆ ಕೈ ಮಾಡಿ ತೋರಿಸಿದೋ ಬೆರಳ.
ನಿನ್ನ ಬೆನ್ನ ನಿನಗೆ ಕಂಡಿಲ್ಲ ಮನದಿಗೆ ಮೂಲ.
ಏ
ಏನೇನ ಬರದಾದ ನಿನ್ನ ಭೋಗದೋ.
ಏನೇನ ಬರದಾದೋ ನಿನ್ನ ಭೋಗದೋಲ.
ಹತ್ತಿರ
ಶರೀರಕ್ಕ ಮೆಚ್ಚಿದ ಮೂಲ. ಧರ್ಮದ ಧರ್ಮದ ದಾರಿ ಹಿಡಿಯೋ ಬಾಳ ಐತೆ ಸರಳ.
ಈ ಜನ್ಮ ತಮ್ಮ
ಜಲ ಮಾತೆಳ ತಮ್ಮ ಆಗಬ್ಯಾಡ ಹಾಳ.
ಗುರುವೇನ ಗುಲಮನಾಗು ಕೊಡತನ ವರಗಾಳ. ಧರ್ಮದ ಧರ್ಮದ ದಾರಿ ಹಿಡಿಯ ಬಾಳ ಎತೆ ಸರಳ. ಓ
ಮಂದಿ ಕಡೆ ಕೈ ಮಾಡಿ ತೋರಿಸಿದೋ ಬೆರಳ.
ಬಂದ ನಿನಗೆ ಕಂಡಿಲ್ಲ ಮಂದಿಗ್ಯಾಕ ಮೂಳ.
ಏನೇನ ಬರವೋ ನಿನ ಭೋಗದೋ.
ಏನೇನ ಬರದಾದೋ ನಿನ್ನ ಭೋಗದೋಳ.
ಅಸ್ಥಿರ ಶರೀರಕ್ಕ ಮೆಚ್ಚಿದ ಮೂಲ. ಧರ್ಮದ ಧರ್ಮದ ದಾರಿ ಹಿಡಿಯೋ ಬಾಳ ಐತೆ ಸರಳ.
ಈ ಜನ್ಮ ತಮ್ಮ
ಏ ಜಲ ಮಾತೆಳ ತಮ್ಮ ಆಗಬ್ಯಾಡ ಹಾಳ.
ಗುರುವೇನ ಗುಲಮನಾಗು ಕೊಡತನ ವರಗಾಳ. ಧರ್ಮದ ಧರ್ಮದ ದಾರಿ ಹಿಡಿಯ ಬಾಳ ಎತೆ ಸರಳ. ಓ
ಅಂಜಿ ನಡಿಬೇಕು ತಮ್ಮನ್ನು
ನೋಡಿ ನಿನ್ನ ನೆರಳ.
ಬೆಲ್ಲಾಗಿ ಇರಬೇಕು ಎಲ್ಲರೂ ಬಾಯೋಳ.
ಕರ್ಮದ ಕಂಟಿ ಹಚ್ಚಿ ಹೊಲ ಮಾಡಿದ ಹಾಳ.
ಕರ್ಮದ ಕರಕ ಹಚ್ಚಿ ಹೊಲ ಮಾಡಿದ ಹಾಳ.
ಗುರುಜಾನ ಗುದ್ದರಿ ಹಿಡಿಯೋ ಹಸನಾಗಿ ತಗಬಿಲ್ಲ. ಧರ್ಮದ ಧರ್ಮದ ದಾರಿ ಹಿಡಿಯೋ ಬಾಳ ಐತೆ ಸರಳ.
ಈ ಜನ್ಮ ತಮ್ಮ
ಏ ಜಲ ಮಾತೆಳ ತಮ್ಮ ಆಗಬ್ಯಾಡ ಹಾಳ.
ಗುರುವೇನ ಗುಲಮನಾಗು ಕೊಡತನ ವರಗಾಳ. ಧರ್ಮದ ಧರ್ಮದ ದಾರಿ ಹಿಡಿಯ ಬಾಳ ಐತೆ ಸರಳ. ಓ
ಅಂಜಿ ನಡೆಯಬೇಕು ತಮ್ಮ ನೋಡಿ ನಿನ್ನ ನೆರಳ.
ಬೆಲ್ಲಾಗಿ ಇರಬೇಕು ಎಲ್ಲರೂ ಬಾಯೋಳ.
ಕರ್ಮದ ಕರ್ಕೆ ಹಚ್ಚಿ ಹೊಲ ಮಾಡಿದ ಹಾಳ.
ಕರ್ಮದ ಕರಕಿ ಹಚ್ಚಿ ಹೊಲ ಮಾಡಿದ ಹಾಳ.
ಗೋಪಾಲ.